ಹಾಯ್ ಹಲೋ ನಮಸ್ಕಾರ, welcome back to Chinnu Chukki YouTube channel. ಇಲ್ಲಿ ನೋಡ್ರಿ ಮಳಿ ಹುಳ ಎಷ್ಟು ದೊಡ್ಡದೈತಿ ಅಂತ, ಎಷ್ಟು ದಪ್ಪ ಐತಿ ಮತ್ತು ದೊಡ್ಡದೈತಿ. ನಂಗೆ ನೋಡಿ ಹೆದರಿಕೆನ ಬಂತು, ಏನೈತೋ ಏನೋ ಅಂಥೇಳಿ. ಅಂದ್ರೆ ಸಣ್ಣ ಸಣ್ಣ ಹಾವಿನ ಮರಿ ಎಲ್ಲ ನೋಡಿರ್ತೀನಲ್ರಿ, ಹಾಗಾಗಿ ಅದೇ ಇರ್ಬೋದು ಅಂದ್ಕೊಂಡೆ. ಮತ್ತು ಹೋಗೋದು ಬರೋದು ಮಾಡಾಕತೈತ್ರಿ. ಇದು ಎಷ್ಟು ದಪ್ಪ ಐತ್ರಿ, ಎದುರಿಗೆ ನೋಡಾಕಿನ್ನ ವಿಡಿಯೋದಾಗ ಸಣ್ಣದು ಕಾಣತೈತಿ ನೋಡ್ರಿ. ಅಲ್ಲಿ ಎಲ್ಲೆಲ್ಲಿ ಹಾಸು ಬರ್ತೈತಿ. ಮೈನೂ ಅಷ್ಟು ಮಿಂಚಾಕತೈತ್ರಿ, ಮಳೆ ಹುಳದ ಗತೆ ಕಾಣವಲ್ದ್ರಿ. ಇದೊಂಥರ ಬ್ಯಾರೆನೇ ಇತ್ತು, ಹಾಗಾಗಿ ಹೆದರಿಕೆನ ಬಂದಿತ್ತು. ನಾ ಅರ್ಬಿಗೆ ಕುಂತಿದ್ದೆ, ಅಲ್ಲಿಂದ ಬರೋದು ಹೋಗೋದು ಮಾಡಾಕತ್ತಿತ್ತು ಒಂದು ಎರಡು ಮೂರು ಸರಿ. ಮತ್ತು ಹಿಂಗೆ ಎರಡು ಕಡೆ ಹೊಂಟಲ್ಲ ಮಳೆ ಹುಳ ಬಿಡು ಅಂಥೇಳಿ ಧೈರ್ಯ ಬಂತು. ಹೆದರಿಕೆನ ಬರ್ತೈತ್ರಿ ಒಂದೊಂದು ಸರಿ ಇಂಥವೆಲ್ಲ ನೋಡಿಬಿಟ್ರೆ. ನೋಡ್ರಿ ಹೆಂಗೈತಿ. ಅವು ಎರಡು ಕಡೆ ಹೋಗಂಗಿಲ್ಲ ರೀ ಹಾವಿದ್ರೆ, ಮಳೆ ಹುಳ ಇದ್ದರೆ ಎರಡು ಕಡೆ ಹೊಕ್ಕಾವಲ್ಲ, ಹಾಗಾಗಿ ಮತ್ತು ಮಳೆ ಹುಳ ಅಂತೇಳಿ ಗೊತ್ತಾತು. ಮತ್ತು ಹೊಂಟು ನೋಡ್ರಿ ಇದು. ಇಲ್ಲೇ ಹೋಗೋದು ಬರೋದು ಮಾಡಾತೈತಿ ಬರೀ. ಈಗ ನೋಡ್ರಿ ತುಳಸಿ ಎಲ್ಲ ತೊಳೆದು ಅರ್ಬಿಗೆ ಹಾಕತ್ತೇನಿ. ಕಬ್ಬು ಕಡ್ಕೊಂಬರ್ಬೇಕು, ಕಬ್ಬಿನ ಇವತ್ತು ತುಳಸಿ ಲಗ್ನ ಮಾಡಕ್ಕೆ ಒಂದು ಐದು ಕಬ್ಬು ಮುರ್ಕೊಂಬರ್ತೇನೆ ರೀ. ಇಲ್ಲೇ ನಮ್ಮ ಹೊಲ್ದಾಗ ಅದಾವ ಹಿಂದೆ, ಇಲ್ಲೇ ನೋಡಿ ಒಂದು ಐದು ಮುರ್ಕೋತೇನೆ. ತುಳಸಿ ಎಲ್ಲ ತೊಳ್ದೇನಿ ರೀ, ಸೋಪಿನ ಪುಡಿ ಹಾಕಿ ಸ್ವಚ್ಛಂಗೆ ಥಳ ಥಳ ಅನ್ನತೈತಿ. ಈಗ ಕಬ್ಬೆಲ್ಲ ತೊಗೊಂಡು ಹೋಗಿ ಪೂಜೆ ಮಾಡ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ ಹೊಲ್ದಾಗ ಬಂದಿದ್ದೆ. ಇದು ಕಟ್ಗೆ ಒಳಗೆ ಹಿಂಗೆ ಗೂಡು ಕಟ್ಕೊಂಡಂಗೆ ಕಟ್ಕೊಂಡೈತಿ. ನೋಡಾಕ ಬರೀ ಕಟ್ಗೆ ಕಾಣಿಸ್ತೈತಿ, ಆದ್ರೆ ಅದ್ರೊಳಗೆ ಒಂದು ಹುಳಾನು ಐತಿ ನೋಡ್ರಿ. ಹೆಂಗೆಂಗೆ ಗೂಡು ಕಟ್ಟಿರ್ತಾವೆ ನೋಡ್ರಿ ಎಲ್ಲ ಥರ ಪ್ರಾಣಿಗಳು. ಒಂದೊಂದು ಪ್ರಾಣಿ ಒಂದೊಂದು ಥರ ಬೇರೆ ಬೇರೆ ಥರ ಕಟ್ತೈತಿ. ಇದು ನೋಡ್ರಿ ಹೆಂಗೆ ಸುತ್ತೂಲು ಕಟ್ಗೆ ಐತಿ. ಸಣ್ಣ ಸಣ್ಣ ಕಟ್ಗೆ ತೊಗೊಂಡು ಕಟ್ಟೈತಿ ಮತ್ತು ನಡಕ್ಕೆ ಆ ಹುಳ ಐತಿ. ಈ ಹುಳದ ಹೆಸರು ಏನಂತ ಹೇಳಿ ನನಗೆ ಗೊತ್ತಿಲ್ಲ, ನಿಮ್ಗೆ ಏನಾರ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಬರ್ರಿ ಪಟ ಪಟ ಅಂಥೇಳಿ ತುಳಸಿ ಲಗ್ನ ತಯಾರಿ ಮಾಡ್ಕೊಳ್ಳೋಣಂತ. ನಮ್ಮ ಮನೆಯವ್ರು ಬರೋದ್ರಾಗ ಎಲ್ಲ ಪೂಜೆದು ರೆಡಿ ಮಾಡಿದ್ವಿ. ಅವ್ರು ಲೈಟಿನ ಸರ ಅದು ಹಾಕಕತ್ರ ನೋಡ್ರಿ. ನಾನು ಪಲಾವ್ ಮತ್ತು ಪಾಯಸ ಮಾಡಿದ್ದೆ ಇವತ್ತು. ಆಮೇಲೆ ಬಾಳೆಹಣ್ಣು ಆರತಿ ಎಲ್ಲ ರೆಡಿ ಮಾಡಿಟ್ಟೀನಿ, ದೀಪ ಹಚ್ಚಿಟ್ಟೇನಿ. ಮತ್ತು ಒಂದು ಸ್ವಲ್ಪ ಹೂವು, ಚೆಂಡು ಹೂವು ಗಿಡದಾಗ ಇದ್ದು ರೀ, ಅಷ್ಟೇ ತೊಗೊಂಡು ಹರಿದು ಕಟ್ಟೇನಿ. ಅವ್ನು ಪೋಣ್ಸೇನಿ ಹಂಗೆ ಲೈಟಿನ ಸರ ಹಾಕಿದ್ರು ನಮ್ಮ ಮನೆಯವರು. ನಮ್ಮ ತುಳಸಿ ಭಾಳ ಜಲ್ದಿ ಬೆಳಿತೈತೆ ರೀ. ಈಗ ಸಣ್ಣದು ಹಚ್ಚಿದ್ವಿ ಒಂದು ಎರಡು ಮೂರು ತಿಂಗಳ ಹಿಂದೆ, ಮತ್ತಿಷ್ಟು ದೊಡ್ಡದಾಗೈತಿ. ಮತ್ತು ಭಾಳ ದೊಡ್ಡದಾಗಿಂದ ಮತ್ತೆ ಕಿತ್ತಿರ್ತೇವೆ, ಮತ್ತು ಸ್ವಲ್ಪ ದಿನ ಬಿಟ್ಟು ಮತ್ತೆ ಸಣ್ಣದು ಹಚ್ಚಿದ್ರೆ ಮತ್ತು ಅದಿಷ್ಟು ದೊಡ್ಡದಾಗಿರ್ತೈತಿ. ಗಾಳಿ ಒಂದು ಭಾಳ ಇತ್ತು ರೀ, ಆರತಿ ನಿಂದ್ರಾಕತ್ತಿದ್ದಿಲ್ಲ, ದೀಪಾನು ಎಲ್ಲ ಗಾಳಿಗೆ ಭಾಳ ಅಲ್ಗಾಡಕತ್ತಿದ್ದು. ಅಷ್ಟಾದರೂ ಹತ್ತಿದ್ದು. ಆರತಿ ದೀಪ ಸುತ್ತಲೂ ಇಡ್ಬೇಕಂತ ಹೇಳಿ ನಾನು ಅಷ್ಟು ದೀಪ ಹಚ್ಚಿದೆ ರೀ. ಅವು ಗಾಳಿಗೆ ನಿಂದ್ರಾಕತ್ತಿದ್ದಿಲ್ಲ, ಎಲ್ಲ ಕಡೆ ಇಡಾಕೆ ಟ್ರೈ ಮಾಡಿ ಮಾಡಿ ಮತ್ತೆ ಹೊಳ್ಳಿ ಹಂಗೆ ಒಂದೇ ಕಡೆನ ಸಾಲಕ್ಕೆ ಹಿಂಗೆ ಇಟ್ವಿ. ಇದು ನೋಡಿರಿ ನಮ್ಮ ತುಳಸವ್ವ ಇಷ್ಟು ಎತ್ತರ ಅದಾಳ.
ನೋಡಿರಿ, ನಾ ಅಂತೂ ನನಗೆ ತಿಳಿದ ಮಟ್ಟಿಗೆ ಇಷ್ಟು ರೆಡಿ ಮಾಡ್ಕೊಂಡೇನಿ. ಈ ಸರಿ ಅಮ್ಮ ಇರಲಿಲ್ಲ, ವರ್ಷ ಅಮ್ಮನೂ ಇರ್ತಿದ್ರು, ಹಂಗೆ ಇಬ್ಬರು ಸೇರಿ ಮಾಡ್ತಿದ್ವಿ. ಈ ಸರಿ ಅಮ್ಮ ಇರಲಿಲ್ಲ, ನಾವು ಅಷ್ಟೇ ಮಾಡ್ಕೊಂಡೇವಿ. ಇಷ್ಟಂತೂ ನನಗೆ ತಿಳಿದ ಮಟ್ಟಿಗೆ ಇಷ್ಟು ರೆಡಿ ಮಾಡ್ಕೊಂಡೇನಿ. ಎಷ್ಟು ಚಂದ ಕಾಣ್ಸಾತೈತೆ ನೋಡಿರಿ ನಮ್ಮ ತುಳಸಿ ಕಟ್ಟಿ ಇವತ್ತು. ಎಲ್ಲ ಸೊಪ್ಪಿನ ಪುಡಿ ಹಾಕಿ ತೊಳ್ದೇನಿ ರೀ, ಆದ್ರೆ ಆ ಕಡೆ ಸೈಡೆಲ್ಲ ಮಣ್ಣು ಭಾಳ ಐತ್ರಿ. ಅದು ಮಣ್ಣು ಮತ್ತು ಮಳೆ ಆತಂದ್ರೆ ಹಿಂಗೆ ಜರದಿತ್ತಾಗ ಬಂದುಬಿಡ್ತೈತಿ. ನಮ್ಮ ಚಿನ್ನಿ ಫೋಟೋ ತಕ್ಕೊಳಕ್ಕೆ, ವಿಡಿಯೋ ಮಾಡ್ಕೊಳಕ್ಕೆ ಅಂಥೇಳಿ ಹೋಗಿ ನಿಂದ್ರಾಕತ್ತಿದ್ಲೆ. ನಮ್ಮ ಚಿನ್ನಿಗೆ ಹಿಂಗೆ ಫೋಟೋ ತಕ್ಕೊಳ್ಳೋದು ಹುಚ್ಚು ಭಾಳ ಐತ್ರಿ. ಆದ್ರೆ ನಾವು ಹೇಳ್ದಾಗೆಲ್ಲ ತಕ್ಕೊಳಂಗಿಲ್ಲ, ತನಗೆ ತಿಳಿತಂದ್ರೆ ಅಷ್ಟೇ ತಕ್ಕೋತಾಳೆ. ಆಕಿದು ನೋಡಿ ಈಕಿನೂ ರೆಡಿ ಆಕ್ಕಾಳ. ಆಕಿದು ಮುಗಿದ್ಮೇಲೆ ಈಕಿನೂ ಹೋಗಿ ನಿಂತ್ಲು ತಾನ. ಇರ್ಬಿ ಒಂದು ಭಾಳ ಆಗ್ಯಾವ್ರಿ ಆ ಕಡೆ ಸುತ್ತಲೆಲ್ಲ ಕಸ ಬೆಳ್ದೈತೆ ಒಂದಿಷ್ಟು. ಅದು ಕಸ ಎಲ್ಲ ಸುಟ್ಟೈತಿ ಅಂದರೂ ಕಸಕ್ಕೆ ಎಣ್ಣೆ ಹೊಡೆದಿದ್ರಲ್ಲ, ಎಲ್ಲ ಕಸ ಸುಟ್ಟೈತಿ. ಆದರೂ ಇರ್ಬಿ ಕಾಟ ತಪ್ಪಿಲ್ಲ. ಉಣ್ಣೆ ಪುಡಿ ಇತ್ತು, ಅದೆಲ್ಲ ಇತ್ತು, ಸಿಗ್ವಲ್ದ, ಹಾಗಾಗಿ ಹಾಕಲಿಲ್ಲ. ಅವ್ರ ಪಪ್ಪ ಲೈಟೆಲ್ಲ ಸರಿ ಮಾಡಾತಿದ್ರು. ನಮ್ಮ ಚಿನ್ನಿ ನಾ ವಿಡಿಯೋ ಮಾಡ್ತೇನೆ, ನಾ ವಿಡಿಯೋ ಮಾಡ್ತೇನೆ ಅಂತ ಹೇಳಿ ಹೋಗಿ ಮಾಡಾತಾಳ್ರಿ. ಹಂಗೆ ಹೆಂಗೆ ಬೇಕಾದಂಗೆಲ್ಲ ಫೋನ್ ಹೊಳ್ಳಾಡ್ಸ್ಬಿಟ್ಟಾಳೆ ನೋಡ್ರಿ. ಇವತ್ತು ಇಷ್ಟು ರೆಡಿ ಮಾಡ್ಕೊಂಡಿದ್ವಿ ತುಳಸಿ ಲಗ್ನದ್ದು. ನೋಡ್ರಿ ಇಲ್ಲಿ ಅವರಪ್ಪ ಅದೇನು ಲೈಟಿನ ಸೆಟ್ಟಿಂಗ್ ಮಾಡತ್ತಾರ, ಮತ್ತು ಅವ್ರನ್ನೂ ತೋರಿಸ್ತಾಳೆ. ಮತ್ತು ಕ್ಯಾಮ್ರಾ ಹೆಂಗೆ ಬೇಕಾದಂಗೆ ತಿರ್ವಾಡಕತ್ಬಿಟ್ಟಾಳೆ. ಆಕಿ ವಿಡಿಯೋ ಮಾಡ್ತಂತ ಅಂಥೇಳಿ ಒಂದೊಂದು ಸರಿ ಕೇಳಿ ಕೇಳಿ ಇಸ್ಕೊತಾಳೆ. ನಾವು ಹೆಚ್ಚಾಗಿ ಆಕಿ ಕೈಯಾಗ ಮೊಬೈಲ್ ಕೊಡೋಂಗಿಲ್ಲ, ಯಾವಾಗಾದ್ರೂ ಆಕಿ ವಿಡಿಯೋ ಮಾಡ್ತೀನಿ ಅಂದಾಗ ಅಷ್ಟೇ ಕೊಟ್ಟಿರ್ತೀವಿ. ಈಗ ನೋಡ್ರಿ ಮತ್ತೆ ಹೋಗಿ ಅವರಪ್ಪ ವಿಡಿಯೋ ಮಾಡಾಕತ್ರ ತುಳಸಿ ಗಿಡದ್ದು, ಮತ್ತೆ ಹೋಗಿ ಅಲ್ಲೇ ನಿಂತ್ಲು. ಅಲ್ಲಿ ಇರ್ಬಿ ಅದಾವ ಅಂತ ಹೇಳಿ ನಾ ಬೈದ ಕೂಡಲೇ ಮತ್ತೆ ಓಡಿ ಬಂದ್ಲು. ಹಿಂಗಾಗಿತ್ತು ನೋಡ್ರಿ ನಮ್ಮ ತುಳಸಿ ಲಗ್ನ ಇವತ್ತು. ಹೆಂಗಾಗೈತಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳ್ರಿ. ನನಗೆ ತಿಳಿದ ಮಟ್ಟಿಗೆ ನಾನು ಇಷ್ಟು ರೆಡಿ ಮಾಡ್ಕೊಂಡಿದ್ದೆ. ನಮ್ಮ ಮನ್ಯಾಗ ಎಲ್ಲರೂ ಅಂತಿರ್ತಾರೆ ರೀ, ತುಳಸಿ ಎಷ್ಟು ದೊಡ್ಡದೈತಲ್ಲ ನಿಮ್ದು, ಎಷ್ಟು ದೊಡ್ಡದೈತಿ ಅಂತ. ತುಳಸಿ ಅಷ್ಟು ಜಲ್ದಿನ ಬೆಳಿತೈತೆ ರೀ. ಇನ್ನೂ ಮತ್ತು ಇದು ಕಮ್ಮಿ ರೀ, ಇದಕ್ಕಿಂತ ಜಾಸ್ತಿನೂ ಬೆಳಿತೈತಿ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಮತ್ತೆ ಇಷ್ಟು ಅಗಲ ಆಗಿರ್ತೈತಿ, ಮತ್ತೆಲ್ಲ ಎಲೆ ಉದುರ್ತಿರ್ತಾವೆ, ಮತ್ತು ಕಿತ್ತು ಕೂಡಲೇ ಮತ್ತೆ ಹಂಗೆ ಬೆಳಿತೈತಿ. ಈಗೆಲ್ಲ ರೆಡಿ ಮಾಡ್ಕೊಂಡೇನಿ. ಮಂಗಳಾರತಿ ಒಂದು ಮಾಡ್ತೇನೆ ರೀ. ಮಂಗಳಾರತಿ ಮಾಡ್ಕೊಂಡು ಮತ್ತೆ ಸಿಗ್ತೇನೆ.
ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಹರಿ ಕೊಳ್ಳನು, ವಲ್ಲನು ಹರಿ ಕೊಳ್ಳನು. ಸಿಂಧು ಶತಕೋಟಿ ಗಂಗೋದಕವಿದ್ದು ಗಂಧ ಸುಪರಿಮಳ ಪುಷ್ಪವಿತು. ಸಿಂಧು ಶತಕೋಟಿ ಗಂಗೋದಕವಿದ್ದು ಗಂಧ ಸುಪರಿಮಳ ಪುಷ್ಪವಿತು, ಚಂದುಳ್ಳದ ಆಭರಣ ಧೂಪದೀಪಗಳಿದ್ದು, ಚಂದುಳ್ಳದ ಆಭರಣ ಧೂಪದೀಪಗಳಿದ್ದು, ಬೃಂದಾವನ ಶ್ರೀ ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ಕೊಲ್ಲನು, ವಲ್ಲನೋ ಹರಿ ಕೊಳ್ಳನು.
ಇಷ್ಟು ನಂಗೆ ತಿಳಿದಷ್ಟು ಮಾಡಿ, ನಂಗೆ ಬಂದಷ್ಟು ಒಂದು ಮಂಗಳಾರತಿ ಹೇಳಿ ಆರತಿ ಮಾಡಿ ಮುಗಿಸಿದೆ ರೀ. ಈಗ Chinnu Chukki ನಾನು ಆರತಿ ಮಾಡ್ತೇನೆ ಅಂತ ಹೇಳತ್ತಿದ್ರು, ಅವ್ರು ಮಾಡಾತಿದ್ರು. ಮತ್ತು
ಯಾಕೆ ವಿಡಿಯೋ ಮಾಡಕ್ಕ ಒಂದಕ್ಕೆ.
ತುಳಸಿ ಲಗ್ನದ ವ್ಲಾಗ ಇಷ್ಟಿತ್ತು ನೋಡಿರಿ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.